ಅದು ನಮ್ಮ ಜಿಲ್ಲೆಯಲ್ಲಿ ಪ್ರಥಮವಾಗಿ ಎಲ್ಲಿ ಅನುಷ್ಠಾನ ಆಗ್ತದೆ ಅಂತ ಕೇಳಿದರೆ ಜನತಾ ಫಿಶ್ ಮಿಲ್ನಲ್ಲಿ ಆಗ್ತದೆ ಅಂತಕ್ಕಂಥದ್ದು ನಮಗೆಲ್ರಿಗೂ ಹೆಮ್ಮೆಯ ವಿಚಾರ. ಬರೇ ಪರಿಸರ ಉಳಿಸುವುದು, ತಂತ್ರಜ್ಞಾನ ಅಳವಡಿಸುವುದು ಮಾತ್ರವಲ್ಲ, ಅದರ ಹಿನ್ನೆಲೆಯೊಳಗೆ ಹೆಚ್ಚು ಲಾಭ ಗಳಿಸುವಂಥ ಕೂಡ ಒಂದು ಉದ್ದೇಶ ಇರ್ತದೆ ಅಂತಕ್ಕಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ವ್ಯಾಪಾರ ಮಾಡಲಿಕ್ಕೆ ಜವಾಬ್ದಾರಿ ಹೊಂದಿರತಕ್ಕಂಥವರು ಅವರ ಲಾಭವನ್ನು ಹೆಚ್ಚಿಸುವಂಥದ್ದು. ಯಾಕಂದರೆ ಈಗ ನಾವೊಂದು ಸ್ಪರ್ಧಾತ್ಮಕ ಯುಗದಲ್ಲಿದ್ದೇವೆ. ಪ್ರಾಯಶಃ ಜನತಾ ಫಿಶ್ ಮಿಲ್ಲು, ನಮ್ಮ ಫಿಶ್ ಮಿಲ್ಲು ಎಲ್ಲ ಇರುವಂಥ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಒಂದು ಐದು ಆರು ಫಿಶ್ ಮಿಲ್ ಫ್ಯಾಕ್ಟ್ರಿಗಳು ಮಾತ್ರ ಇದ್ವು. ಆದರೆ ಇವತ್ತು ದೇಶದಲ್ಲಿ ಸುಮಾರು ನಲವತ್ತು ಫಿಶ್ ಮಿಲ್ ಫ್ಯಾಕ್ಟ್ರಿಗಳಿದೆ, ಹತ್ತು ಪಟ್ಟು ಹೆಚ್ಚಾಗಿದೆ. ಅಂಥ ಸಂದರ್ಭದಲ್ಲಿ ಸ್ಪರ್ಧಾತ್ಮಕ ಯುಗದಲ್ಲಿ ನಮ್ಮ ಕೈಗಾರಿಕೆಯನ್ನು ಉಳಿಸಬೇಕು, ಅದರಿಂದ ಮೀನುಗಾರರಿಗೆ ಲಾಭ ಆಗಬೇಕು, ಸಾವಿರಾರು ಈ ಕೈಗಾರಿಕೆಯನ್ನು ನಂಬಿರ್ತಕ್ಕಂಥ ಸಿಬ್ಬಂದಿಯವರಿಗೆ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಕಾರ್ಮಿಕ ವರ್ಗದವರಿಗೆ ಭದ್ರತೆ ಬೇಕು ಅಂತ ಆದರೆ ಈ ಕೈಗಾರಿಕೆ ಲಾಭದಾಯಕವಾಗಿ ನಡೀಲೇಬೇಕಾಗ್ತದೆ. ಸರ್ಕಾರಕ್ಕೆ ತೆರಿಗೆ ಕೊಡಬೇಕು, ಇನ್ಕಮ್ ಟ್ಯಾಕ್ಸು, ಇನ್ನೊಂದು ಮತ್ತೊಂದು. ಒಂದು ಕೈಗಾರಿಕೆ ಲಾಭದಾಯಕವಾಗಿ ನಡೆದ್ರೆ ಅದರ ಲಾಭ ಕೇವಲ ಮಾಲಕರಿಗೆ ಮಾತ್ರ ಸಿಗೋದಲ್ಲ, ಆ ಲಾಭದ ಪಾಲು ಎಲ್ಲ ಕಡೆಯಲ್ಲಿ ಹಂಚಿ ಹೋಗುತ್ತೆ. ಹತ್ತಾರು ಮನೆಗಳ ಭಾಗ್ಯದ ಬಟ್ಟಲು, ಊಟದ ಬಟ್ಟಲು ತುಂಬುವಂಥ ಒಂದು ವ್ಯವಸ್ಥೆ ಆಗ್ತದೆ. ಅಂಥ ಕಾರಣದಿಂದ ಕೈಗಾರಿಕೆಗಳನ್ನು ಅತ್ಯಂತ ಲಾಭದಾಯಕವಾಗಿ ನಡೆಸುವಂಥದ್ದು ಅಗತ್ಯವಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಸಂಪೂರ್ಣವಾಗಿ ಉಚಿತವಾಗಿ ಸಿಗುವಂತಹ ಸೌರಶಕ್ತಿ, ಯಾರಿಗೂ ದುಡ್ಡು ಕೊಡಬೇಕಾಗಿಲ್ಲ. ಆ ಸೂರ್ಯದೇವರಿಗೆ ಹೋಗಿ ದುಡ್ಡು ಕೊಡಲಿಕ್ಕೆ ನಾವು ಅಲ್ಲಿ ಹೋದ್ರೂ ಕೂಡ ಸುಟ್ಟು ಬೂದಿ ಆಗ್ತೀವಿ. ಉಚಿತವಾಗಿ ಧರ್ಮಾರ್ಥವಾಗಿ ಸಿಗ್ತಕ್ಕಂಥ ದೇವರ ಕೊಟ್ಟಂತ ಏನು ಆ ಸೌರಶಕ್ತಿ ಇದೆ, ಸೂರ್ಯನ ಬೆಳಕಿದೆ, ಅದನ್ನು ವಿನಿಯೋಗ ಮಾಡಿ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಬಹಳ ಮುಖ್ಯವಾಗಿ ನಡೀತಾ ಇದೆ.
ಇಡೀ ಭಾರತ ದೇಶದಲ್ಲಿ ಸೌರಶಕ್ತಿಯನ್ನ ಅತ್ಯುತ್ತಮವಾಗಿ ಉಪಯೋಗಿಸಿದಂಥ ರಾಜ್ಯ ಯಾವುದು ಅಂತ ಕೇಳಿದ್ರೆ ಅದು ನಮ್ಮ ನಿಮ್ಮೆಲ್ಲರ ಕರ್ನಾಟಕ ರಾಜ್ಯ ಎಂಬತಕ್ಕಂಥದ್ದನ್ನು ನಾನು ಬಹಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಶ್ರೀಮಾನ್ ಸಿದ್ದರಾಮಯ್ಯ ನೇತೃತ್ವದ ನಮ್ಮ ಸರ್ಕಾರ ಬಂದ ಮೇಲೆ ಕಳೆದ ನಾಲ್ಕು ವರ್ಷಗಳಲ್ಲಿ ಒಂದು ಸಾವಿರ ಮೆಗಾವಾಟಿನಷ್ಟು ಸೌರಶಕ್ತಿಯ ವಿದ್ಯುತ್ತನ್ನು ನಮ್ಮ ಗ್ರಿಡ್ಗಳಿಗೆ ಸೇರಿಸುವ ಕೆಲಸ ಆಗಿದೆ. ಒಂದು ಸಾವಿರ ಮೆಗಾವಾಟ್. ಇವತ್ತು ಯು ಪಿ ಸಿ ಎಲ್ ಏನಿದೆ, ಪಡುಬಿದ್ರಿಯಲ್ಲಿರ್ತಕ್ಕಂಥ ಯು ಪಿ ಸಿ ಎಲ್, ಅದರ ಉತ್ಪಾದನೆ ಒಂದು ಸಾವಿರ ಮೆಗಾವಾಟ್. ಆದರೆ ಥರ್ಮಲ್ ಪ್ಲಾಂಟ್ ಇರ್ಬೋದು, ಬೇರೆ ಈವನ್ ಹೈಡಲ್ ಎನರ್ಜಿ. ಈಗ ನಾವು ನೀರಿನಿಂದ ಉತ್ಪತ್ತಿ ಮಾಡ್ತೀವಿ ಅಂದರೆ ಅಲ್ಲಿ ಡ್ಯಾಮ್ ಕಟ್ಟಬೇಕು. ಡ್ಯಾಮ್ ಕಟ್ಟಬೇಕಿದ್ರೆ ಮುಳುಗಡೆ ಆಗುತ್ತೆ, ಸಾವಿರಾರು ಎಕರೆ ಭೂಮಿಯನ್ನ ತಗೊಳ್ಬೇಕಾಗ್ತದೆ, ರೈತರು ಸ್ಥಳಾಂತರ ಆಗ್ಬೇಕಾಗ್ತದೆ, ಅವರ ಭೂಮಿಯನ್ನು ಕಳ್ಕೊಳ್ತಾರೆ. If you go for thermal energy, again there is pollution, there is carbon, ಇದು ಏನದು, what is that called, carbon carbon dioxide, but what is that called, carbon ಏನು ಹೇಳ್ತಾರೆ ಅದಕ್ಕೆ, ನಮ್ಮ ದೇಶದ ಉಷ್ಣಾಂಶ ಕೂಡ ಹೆಚ್ಚಾಗುತ್ತೆ. ಗ್ಲೋಬಲ್ ವಾರ್ಮಿಂಗ್ ಆಯಿತು, ಅದಕ್ಕೆ because of carbon ಎಂತದ ಹೇಳ್ತಾರೆ. ನಿಮಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ, ಸತ್ತೋಗಿದೆ. ಸೊ ಯಾವುದೇ ರೀತಿಯ ಪರಿಸರಕ್ಕೆ, ಜನರಿಗೆ ತೊಂದರೆ ಆಗದೆ ಎಲ್ಲಿಂದಾದರೂ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ಬೋದು ಅಂತಾದರೆ ಅದು ಸೌರಶಕ್ತಿಯಿಂದ ಮಾತ್ರ. ಈ ವರ್ಷ, ಇನ್ನು ಒಂದು ವರ್ಷದ ಒಳಗೆ ನಮ್ಮ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಇನ್ನೂ ಎರಡು ಸಾವಿರ ಮೆಗಾವಾಟ್ ಪವರನ್ನು, ಸೋಲಾರ್ ಪವರನ್ನು ನಮ್ಮ ಗ್ರಿಡ್ಡಿಗೆ ಆ್ಯಡ್ ಮಾಡುತ್ತೆ. ಮೂರು ಸಾವಿರ ಮೆಗಾವಾಟ್ ಉತ್ಪಾದನೆ only because of solar energy. Our government of Karnataka is providing power to the people. ಈ ಬಾರಿ ಏಪ್ರಿಲ್ ಮೇಯಲ್ಲಿ ಕರೆಂಟ್ ಹೋಗ್ತಿತ್ತಾ? ಹೋದ್ರು ಬಹಳ ಕಡಿಮೆ. ಹಿಂದೆ ಎಲ್ಲ ಹಿಂದೆ ಎಲ್ಲ ಇದ್ದಂಥ ಸರ್ಕಾರದ ಸಂದರ್ಭದಲ್ಲಿ ಬೇಸಿಗೆ ಬಂತು ಅಂದ್ರೆ ಕರೆಂಟ್ ಹೋಯಿತು ಅಂತ ಲೆಕ್ಕ. ಮಕ್ಕಳು ಪುಸ್ತಕ ಓದಿದ್ರೆ ಕರೆಂಟ್ ಹೋಗುತ್ತೆ, ಪರೀಕ್ಷೆಗೆ ಕೂತ್ಕೊಳ್ಬೇಕಾದ್ರೆ ಕರೆಂಟ್ ಹೋಗುತ್ತೆ, ಮಹಿಳೆಯರು ಅಡಿಗೆ ಮಾಡಬೇಕು ಅಂತ ಮಿಕ್ಸಿ ಗ್ರೈಂಡರಿಗೆ ನಿಮ್ಮ ಸಾಮಾನ್ಯ ಇದೆಲ್ಲ ಹಾಕ್ತಿರಲ್ಲ, ಏನು ಅಡಿಗೆಯ ಸಾಮಾನನ್ನೆಲ್ಲ ಹಾಕ್ತಿರಲ್ಲ, ಅದು ಅರ್ಧ ಸಣ್ಣ ಆಗುವಾಗ ಕರೆಂಟ್ ಹೋಗುತ್ತೆ. ಅದನ್ನು ವಾಪಸ್ ತೆಗಿಲಿಕ್ಕೂ ಇಲ್ಲ, ವಾಪಸ್ ಹಾಕಲಿಕ್ಕೂ ಇಲ್ಲ. ಯಾಕಂದ್ರೆ ಹಿಂದೆ ಎಲ್ಲ ರುಬ್ಬ ಕಲ್ಲಿತ್ತಲ್ಲ, ಏನಾದರೂ ಕಡ.
ಆ ಅದಿದ್ರೆ ಕರೆಂಟ್ ಹೋದ್ರು ಒಂದೇ, ಹೋಗದಿದ್ರು ಒಂದೇ, ನುಗ್ತಾ ಇರ್ಬೋದು. ಆದರೆ ಈಗ ಅದನ್ನೆಲ್ಲ ನಾವು ಅಟ್ಟಕ್ಕೆ ಹಾಕಿದ್ದೀವಿ ಅಥವಾ ಬಿಸೈಡ್ ಹಾಕಿದ್ದೀವಿ. ಈಗ ಮಿಕ್ಸರು ಮತ್ತೆ ಗ್ರೈಂಡರ್, ಮಿಕ್ಸಿ ಗ್ರೈಂಡರ್ ಬಿಟ್ಟರೆ ಆ ರುಬ್ಬೋ ಕಲ್ಲು ಇರುವಂಥದ್ದು ಬಹಳ ಕಡಿಮೆ. ಅದರಲ್ಲಿ ಎಲ್ಲ ಮೀನು ಪದಾರ್ಥ ಮಾಡಿದರೆ ಬಹಳ ರುಚಿ ಆಗ್ತಿತ್ತಂತೆ ಹಿಂದಿನ ಕಾಲದಲ್ಲಿ. ಈಗೆಲ್ಲ ಮಿಕ್ಸರು ಗ್ರೈಂಡರ್ ಸತ್ತೋಗಿದೆ. ಈ ಬಾರಿ ನಾವು ವಿದ್ಯುತ್ ಕಡಿತವನ್ನು ಮಾಡದೆ ಕರ್ನಾಟಕ ಸರ್ಕಾರ ರಾಜ್ಯದ ಜನತೆಗೆ ವಿದ್ಯುತ್ ಕಡಿತ ಇಲ್ಲದೆ ಪವರನ್ನು ಕೊಟ್ಟಂತ ಪ್ರಥಮ ಸರ್ಕಾರ ಯಾವುದು ಅಂತ ಕೇಳಿದ್ರೆ ಅದು ಸಿದ್ದರಾಮಯ್ಯ ಸರ್ಕಾರ ಎಂತಕ್ಕಂಥದ್ದನ್ನು ನಾನು ಹೇಳಬೇಕು. ಚಪ್ಪಾಳೆ ಬಡೀರಪ್ಪ, ಶ್ರೀನಿವಾಸ ಪೂಜಾರಿ ಬೇಸರ ಆಗೋದಿಲ್ಲ. ನಿಮ್ಮ ಬಗ್ಗೆ ಬಹಳ ಕಳಕಳಿಯಪ್ಪ ಅವರಿಗೆ. ನಾನು ನೋಡಿದ್ದೀನಿ ಬರುವಾಗ.